കന്നഡ നാട് ഇത് കന്നടിഗര നാടി മിടത്ത

ನಾನು ಇಲ್ಲಿನ ಬಳ್ಳಾರಿ ವಲಯದ ಆರಕ್ಷಕ ಮಹಾನಿರೀಕ್ಷಕರ ಹುದ್ದೆಯ ಸೇವೆಗೆ ವರದಿ ಮಾಡಿಕೊಂಡಿರ್ತೀನಿ ಈ ವಲಯದಲ್ಲಿ ನಾಲ್ಕು ಜಿಲ್ಲೆಗಳಿದೆ ಹೆಡ್ ಕ್ವಾರ್ಟರ್ ಆಗಿ ಬಳ್ಳಾರಿ ಜಿಲ್ಲೆ ಇದೆ ವಿಜಯನಗರ ಇದೆ ಹಾಗೆ ರಾಯಚೂರು ಮತ್ತು ಕೊಪ್ಪಳ ಬಹಳ ಪ್ರಮುಖವಾದ ಜಿಲ್ಲೆಗಳಿದೆ ಈ ತಾನೆ ನಾನು ವರದಿ ಮಾಡಿಕೊಂಡ ನಂತರ ನಮ್ಮ ಬಳ್ಳಾರಿ ಜಿಲ್ಲೆಯ ಅಧಿಕಾರಿಗಳೊಂದಿಗೆ ಒಂದು ಬಹಳ ಕಿರು ಸಂಕ್ಷಿಪ್ತವಾದ ಒಂದು ಸಭೆ ಈಗ ನಡೆಸಿದ್ದೇನೆ ಹಲವಾರು ಘಟನೆಗಳು ನಡೆದಿರುವ ಹಿನ್ನೆಲೆಯಲ್ಲಿ ನನಗೂ ಸಹ ಬಹಳ ಸ್ಪಷ್ಟವಾದ ನಿರ್ದೇಶನ ಕಾನೂನುಬದ್ಧವಾದ ನಿಷ್ಪಕ್ಷಪಾತವಾದ ಹಾಗೂ ಒಂದು ಕಾನೂನು ಸುವ್ಯವಸ್ಥೆಯ ಭದ್ರವಾದ ಒಂದು ಬುನಾದಿ ಏರ್ಪಡಿಸುವಂಥ ಸೂಚನೆಗಳನ್ನು ನಮ್ಮ ಹಿರಿಯ ಅಧಿಕಾರಿಗಳು ಸರ್ಕಾರ ನೀಡಿದ್ದಾರೆ ನಮ್ಮಲ್ಲಿ ಸಕ್ಷಮ ಅಧಿಕಾರಿಗಳಿದ್ದಾರೆ ಮಾಡ್ತಾರೆ ನಾನು ಮುಂಬರುವ ದಿನಗಳಲ್ಲಿ ನಮ್ಮ ಅಧಿಕಾರಿಗಳೊಂದಿಗೆ ಕೂಲಂಕುಷವಾಗಿ ಪ್ರತಿಯೊಂದು ಘಟನೆಯ ಬಗ್ಗೆ ಮಾಹಿತಿ ಪಡೆದು ಕೆಲವು ಪ್ರಕರಣಗಳ ತನಿಖೆ ಕುರಿತು ಸಹ ನಾನು ಮಾಹಿತಿ ಸಂಗ್ರಹಿಸಿ ಕೈಗೊಳ್ಳಬೇಕಾದ ಕ್ರಮಗಳನ್ನ ಬಹಳ ಕಟ್ಟುನಿಟ್ಟಾಗಿ ನಿಷ್ಪಕ್ಷಪಾತವಾಗಿ ನೂರಕ್ಕೆ ನೂರು ಕಾನೂನುಬದ್ಧವಾಗಿ ನಾವು ಮಾಡ್ತೇವೆ ಬಳ್ಳಾರಿ ಜಿಲ್ಲೆ ಆಗಲಿ ಉಳಿದ ಮೂರು ಜಿಲ್ಲೆ ಆಗಲಿ ಬಹಳ ಶಾಂತಿಪ್ರಿಯವಾದ ಜಿಲ್ಲೆಗಳಿದೆ ಬಹಳ ಪ್ರಮುಖವಾದ ಜಿಲ್ಲೆಗಳಿದೆ ನಾನು ನಮ್ಮ ಅಧಿಕಾರಿಗಳೊಂದಿಗೆ ಸಂವಾದ ನಡೆಸಿ ಕೇವಲ ಒಂದು ಘಟನೆ ಬಗ್ಗೆ ಮಾತ್ರ ಅಲ್ಲ ವ್ಯಾಪಕವಾಗಿ ಏನು ಕಾನೂನು ಸುವ್ಯವಸ್ಥೆಯ ವಿಚಾರವಾಗಿ ಅಪರಾಧಗಳ ವಿಚಾರವಾಗಿ ಜನಸ್ನೇಹಿಯಾಗಿ ಏನು ನಮ್ಮ ಇಲಾಖೆಯ ಸೇವೆಗಳನ್ನ ಕೊಡಬಹುದು ಆ ವಿಚಾರವಾಗಿ ನಾನು ವಿಶಾಲವಾದ ಒಂದಿಗೆ ಚರ್ಚೆ ಮಾಡಿ ಮುಂದಿನ ದಿನಗಳಲ್ಲಿ ತಮಗೆ ವಿವರವಾದ ಮಾಹಿತಿ ಕೊಡ್ತೇನೆ ಇಲ್ಲ ನಾನು ಈ ತಾನೇ ತಮಗೆ ತಿಳಿದ ಹಾಗೆ ಈಗ ಕೆಲವೇ ಕ್ಷಣಗಳ ಹಿಂದೆ ನಾನು ಸೇವೆಗೆ ವರದಿ ಮಾಡಿಕೊಂಡಿದ್ದೇನೆ ತಿಳ್ಕೊಳ್ತೇನೆ ತಿಳ್ಕೊಳ್ತೇನೆ ಇದಕ್ಕೆ ಭೌತಿಕವಾಗಿ ನಾನು ಹೋಗಿ ಕೆಲವು ಸ್ಥಳಗಳನ್ನ ಪರಿಶೀಲನೆ ಮಾಡಬೇಕಾಗ್ತದೆ ಅಧಿಕಾರಿಗಳೊಂದಿಗೆ ವಿಚಾರ ವಿನಿಮಯ ಮಾಡಬೇಕಾಗ್ತದೆ ಕರ್ತುಗಳನ್ನ ನೋಡಬೇಕಾಗ್ತದೆ ಹಾಗಾಗಿ ಒಂದು ಎರಡು ದಿನಗಳಲ್ಲಿ ಸರ್ಕಾರ ಹೊಸ ಪೊಲೀಸ್ ವರಿಷ್ಠಾಧಿಕಾರಿಯವರನ್ನು ನೇಮಕ ಮಾಡಿರೋದ್ರಿಂದ ಅವರು ಬಂದು ವರದಿ ಮಾಡ್ತಾರೆ ಅನುಕೂಲಂಕುಷವಾಗಿ ಈ ಎಲ್ಲಾ ಅರ್ಥ ಮೇಲೆ ನಾವಿಬ್ರು ಒಟ್ಟಾಗಿ ತಮ್ಮನ್ನ ಕರೆದು ಏನು ಚರ್ಚೆ ಮಾಡಬಹುದು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ